ಭಯೋತ್ಪಾದನೆಯನ್ನ ಬೆಂಬಲಿಸುವ ಆರೋಪ ಫೇಸ್ ಮಾಡ್ತಾ ಇರೋ Pakistan ತಮ್ಮ ನೀಚ ಕೃತ್ಯವನ್ನ ಈಗ ಒಪ್ಕೊಂಡ್ಬಿಟ್ಟಿದೆ. ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ನಾವು 3 ದಶಕಗಳಿಂದ ಈ ನೀಚ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಸಂದರ್ಶನವೊಂದರಲ್ಲಿ ಪಾಕಿಸ್ತಾನದ ರಕ್ಷಣಾ ಸಚಿವ ಖವಾಜಾ ಆಸಿಫ್ ಭಯೋತ್ಪಾದಕರಿಗೆ ಆಶ್ರಯ ಕೊಟ್ಟಿರೋದಾಗಿ ಒಪ್ಕೊಂಡಿದ್ದಾರೆ. ಮಾಧ್ಯಮ ವರದಿಗಳ ಪ್ರಕಾರ ಸಂದರ್ಶನವೊಂದರಲ್ಲಿ ಆಸಿಫ್ ಅವರ ಬಳಿ Pakistan ಭಯೋತ್ಪಾದಕ ಸಂಘಟನೆಗಳಿಗೆ ಹಣಕಾಸು ಒದಗಿಸ್ತಾ ಇದೆ, ಹಾಗೆ ತರಬೇತಿ ನೀಡೋ ದೀರ್ಘ ಇತಿಹಾಸ ಹೊಂದಿದೆ ಅನ್ನೋ ಆರೋಪದ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ ಪ್ರಶ್ನೆ ಬಂದಾಗ ಖ್ವಾಜಾ, ನಾವು 3 ದಶಕಗಳಿಂದ ಅಮೆರಿಕಕ್ಕಾಗಿ ಈ ಕೊಳಕು ಕೆಲಸ ಮಾಡ್ತಾ ಇದ್ದೀವಿ, ಅದು ತಪ್ಪು, ಅದರಿಂದ ಸಾಕಷ್ಟು ಸಮಸ್ಯೆಯನ್ನ ಅನುಭವಿಸಿದ್ದೀವಿ ಅಂತ ಮಾತಾಡಿದ್ರು. ಸಂದರ್ಶನದ ಸಮಯದಲ್ಲೇ ಅವರು ಲಷ್ಕರ್ ಎ ತೊಯ್ಬಾದ ಭಾಗವಾಗಿರುವುದನ್ನ ನಿರಾಕರಿಸಿದ್ರು. ಅವರು TRF ಅಂದ್ರೆ the resistance fronts ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳಿದ್ರು. ಗುರುವಾರ ಭಾರತದೊಂದಿಗಿನ ಶಿಮ್ಲಾ ಒಪ್ಪಂದ ಮತ್ತು ಇತರ ದ್ವಿಪಕ್ಷೀಯ ಒಪ್ಪಂದಗಳನ್ನ ಅಮಾನತುಗೊಳಿಸಿದೆ, ಎಲ್ಲಾ ವ್ಯಾಪಾರವನ್ನ ಸ್ಥಗಿತಗೊಳಿಸಿದೆ ಮತ್ತು ಭಾರತೀಯ ವಿಮಾನಯಾನ ಸಂಸ್ಥೆಗಳಿಗೆ ತನ್ನ ವಾಯು ಪ್ರದೇಶವನ್ನ ಮುಚ್ಚಿದೆ. Pakistan ವಾಘಾ ಗಡಿ ದಾಟುವಿಕೆಯನ್ನ ಕೂಡ ಮುಚ್ಚಿತು. ಸಾರ್ಕ್ ವೀಸಾ ವಿನಾಯಿತಿ ಯೋಜನೆ ಅಡಿಯಲ್ಲಿ ಭಾರತೀಯ ಪ್ರಜೆಗಳಿಗೆ ಕೊಟ್ಟಿರೋ ಎಲ್ಲಾ ವೀಸಾಗಳನ್ನು ಸ್ಥಗಿತಗೊಳಿಸಿತು. ಹಾಗೆ ಭಾರತೀಯ ಹೈಕಮಿಷನರ್ನಲ್ಲಿರೋ ಮಿಲಿಟರಿ ಸಲಹೆಗಾರರನ್ನ ಹೊರಹೋಗುವಂತೆ ಕೂಡ ಹೇಳಿದೆ. ಏಪ್ರಿಲ್ 22ಕ್ಕೆ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ಅಮಾಯಕ ಪ್ರವಾಸಿಗರನ್ನ ಗುಂಡಿಕ್ಕಿ ಕೊಂದ್ರು. ಈ ಅವಧಿಯಲ್ಲಿ 26 ಜನ ಸಾವನ್ನಪ್ಪಿದ್ರು. ದಾಳಿ ಹೊಣೆಯನ್ನ TRF ಹೊತ್ಕೊಂಡಿತ್ತು. ವಿಶೇಷ ಅಂದ್ರೆ TRF ಲಷ್ಕರ್ನೊಂದಿಗೆ ಸಂಬಂಧ ಇಟ್ಕೊಂಡಿದೆ. ಇದಾದ್ಮೇಲೆ ಮೋದಿ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಅನೇಕ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಯಿತು. ಪಾಕಿಸ್ತಾನದೊಂದಿಗೆ ಲಷ್ಕರ್ ನಂಟು ಕಂಡುಕೊಂಡ ಮಾತ್ರಕ್ಕೆ ನಾವು ಅದಕ್ಕೆ ಸಹಾಯ ಮಾಡ್ತೀವಿ ಅನ್ನೋ ಅರ್ಥ ಅಲ್ಲ ಅಂತಾನೂ ಹೇಳಿದ್ರು. ಹೀಗೆ ಈ ವಿದ್ಯಮಾನಗಳ ಬೆನ್ನಲ್ಲೇ ಪಾಕಿಸ್ತಾನದ ರಕ್ಷಣಾ ಸಚಿವ ತನ್ನ ತಪ್ಪನ್ನು ಒಪ್ಕೊಂಡಿದ್ದಾರೆ. ನಾವು ಕಳೆದ 3 ದಶಕಗಳಿಂದ ಅಮೆರಿಕ, ಬ್ರಿಟನ್ ಸೇರಿದ ಹಾಗೆ ಪಶ್ಚಿಮಕ್ಕಾಗಿ ಈ ಕೊಳಕು ಕೆಲಸವನ್ನ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಆದರೆ ಈ ಭಯೋತ್ಪಾದನಾ ನೀತಿಗೆ ಅಮೆರಿಕವನ್ನ ದೂಷಿಸಿದೆ. ನಾವು 3 ದಶಕಗಳ ಕಾಲ ಅಮೆರಿಕ ಮತ್ತು ಪಾಶ್ಚಿಮಾತ್ಯ ದೇಶಗಳಿಗೆ ಭಯೋತ್ಪಾದಕ ಸಂಘಟನೆಗಳನ್ನ ಬೆಂಬಲಿಸಿದ್ದೀವಿ, ಯಾಕಂದ್ರೆ ಅದು ಅವರ ಕಾರ್ಯತಂತ್ರದ ಭಾಗ ಆಗಿತ್ತು. ಪಾಶ್ಚಿಮಾತ್ಯ ದೇಶಗಳ ಸೂಚನೆಗಳ ಮೇರೆಗೆ Pakistan ಕೆಲಸ ಮಾಡ್ತಾ ಇರೋದ್ರಿಂದ ಇದಕ್ಕೆ ಪಾಕಿಸ್ತಾನವನ್ನ ದೂಷಿಸೋದು ಅನ್ಯಾಯ ಅಂತ ರಕ್ಷಣಾ ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಹೇಳಿಕೆಯಿಂದ ಪಾಕಿಸ್ತಾನಿಗಳು ಕೂಡ ಗರಂ ಆಗ್ಬಿಟ್ಟಿದ್ದಾರೆ. ಅಮೆರಿಕದಿಂದ ಶತಕೋಟಿ ಡಾಲರ್ಗಳನ್ನ ತೆಗೆದುಕೊಳ್ತಾ ಇದ್ರು ಅನ್ನೋದನ್ನ ಅವರು ಬಹಿರಂಗಪಡಿಸಲಿಲ್ಲ. ಅದರ ಆಧಾರದ ಮೇಲೆ ಪಾಕಿಸ್ತಾನಿ ರಾಜಕಾರಣಿಗಳು ಮತ್ತು ಜನರಲ್ಗಳು ಸಾಕಷ್ಟು ಹಣವನ್ನ ಗಳಿಸಿದ್ದಾರೆ. ಇಷ್ಟಾದರೂ ಪಾಕಿಸ್ತಾನಿಗಳು ಕೂಡ ಅವರ ಹೇಳಿಕೆಯಿಂದ ಖುಷಿ ಪಟ್ಟಿಲ್ಲ. ಇದ್ರ ಬಗ್ಗೆ ಬಹಳಷ್ಟು ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಪಾಕ್ ಜನ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಜೋಕರ್ ಖ್ವಾಜಾ ಆಸಿಫ್ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಭಾರತದ ಪರವಾಗಿ ಹಾಜರಾಗಿ 30 ವರ್ಷಗಳಿಂದ ಕೊಳಕು ಕೆಲಸ ಮಾಡ್ತಿದ್ದೀವಿ ಅನ್ನೋದನ್ನು ಒಪ್ಕೊಂಡಿದ್ದಾರೆ. ಹಾಗೆ ಭಾರತದ ಪರವಾಗಿದ್ದಾರಾ, ಪಾಕಿಸ್ತಾನದ ರಕ್ಷಣಾ ಸಚಿವರಾಗಿರುವ ಮೂಲಕ ಪಾಕಿಸ್ತಾನವನ್ನ ರಕ್ಷಣೆ ಮಾಡೋದಕ್ಕೆ ಬಂದಿದ್ದಾರಾ ಏನು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದು ನಾಚಿಕೆಗೇಡಿನ ಹೇಳಿಕೆ ಅಂತಾನೂ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.